ಟಾಕ್ಸಿಕ್ ಬಿಡುಗಡೆ ದಿನಾಂಕವನ್ನ ಘೋಷಣೆ ಮಾಡಿದ ಯಶ್. ಹೌದು, ಟಾಕ್ಸಿಕ್ ಸಿನಿಮಾ ಭಾರತದ ಬಹು ನಿರೀಕ್ಷಿತ ಚಿತ್ರಗಳಲ್ಲಿ ಒಂದು ಮತ್ತು ಈ ಚಿತ್ರವನ್ನ ಹಾಲಿವುಡ್ ಮಟ್ಟದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ಈ ಸಿನಿಮಾದ ಬಗ್ಗೆ ಅಭಿಮಾನಿಗಳಲ್ಲಿ ಉತ್ಸಾಹ ಹೆಚ್ಚಾಗೋದಕ್ಕೆ ರಾಕಿಂಗ್ ಸ್ಟಾರ್ ಯಶ್ ಅವರು ಹೊಸ ಪೋಸ್ಟರ್ ಒಂದನ್ನ ಬಿಡುಗಡೆ ಮಾಡಿದ್ದಾರೆ. ಈ ಪೋಸ್ಟರ್ ನ ನೋಡಿದ್ರೆ ಹಾಲಿವುಡ್ ನ ಕಲ್ಟ್ ಕ್ಲಾಸಿಕ್ ಗ್ಯಾಂಗ್ಸ್ಟರ್ ಸಿನಿಮಾಗಳನ್ನ ನೆನಪು ಮಾಡುವಂತಹ ಶೈಲಿಯಲ್ಲಿದೆ. ಇನ್ನು ಪೋಸ್ಟರ್ನ ವೈಶಿಷ್ಟ್ಯಗಳು ಏನು ಅಂತ ನೋಡುವಂತದ್ದಾದ್ರೆ, ಪೋಸ್ಟರ್ನಲ್ಲಿ ಯಶ್ ಅವರು ಬಂದೂಕನ್ನ ಹಿಡಿದುಕೊಂಡು ನಡೆದುಕೊಂಡು ಬರ್ತಾ ಇರುವಂತಹ ದೃಶ್ಯ ಇದೆ. ಅವರ ಹಿಂದೆ ಬೆಂಕಿ ತುಂಬಿಕೊಂಡಿದ್ದು ಇದು ಅವರ ಪಾತ್ರದ ವಿಧ್ವಂಸಕ ಶಕ್ತಿಯನ್ನ ತೋರಿಸುತ್ತೆ. ಯಶ್ ಕೈಯಲ್ಲಿ ಹಳೆಯ ಮಾದರಿಯ ಮೆಷಿನ್ ಗನ್ ಕೂಡ ಇರುವಂತದ್ದು. ಇದು ಸಾವಿರದ ಒಂಬೈನೂರ ನಲವತ್ತು ಐವತ್ತರ ಕಾಲಘಟ್ಟವನ್ನ ಸೂಚನೆ ಮಾಡುತ್ತೆ. ಯಶ್ ಧರಿಸಿರುವಂತಹ ಕಿವಿಯ ಓಲೆ, ಹೇರ್ ಸ್ಟೈಲ್ ಹಾಗೂ ಕೌಬಾಯ್ ಹ್ಯಾಟ್ ವಿಶೇಷ ಗಮನವನ್ನ ಸೆಳೆಯುತ್ತೆ. ಇನ್ನೊಂದು ಕ್ಲೋಸ್ ಅಪ್ ಫೋಟೋದಲ್ಲೂ ಕೂಡ ಯಶ್ ಅವರ ಮುಖ ಕಾಣಿಸ್ತಾ ಇದ್ರೂ ಕೂಡ ಅವರ ಶೈಲಿ ಹಾಗೂ ಆಭರಣಗಳ ಪಾತ್ರದ ಗುಣವನ್ನ ಬಹಳ ಸ್ಪಷ್ಟವಾಗಿ ತೋರಿಸುವಂಥದ್ದು. ಇನ್ನು ಹಾಲಿವುಡ್ ಮಟ್ಟದ ನಿರ್ಮಾಣ ಅಂತ ಈಗಾಗಲೇ ಹೇಳಿದೆ. ಹೌದು, ಟಾಕ್ಸಿಕ್ ಅನ್ನ ಪ್ಯಾನ್ ವರ್ಲ್ಡ್ ಲೆವೆಲ್ ಅಲ್ಲಿ ತಯಾರು ಮಾಡಲಾಗ್ತಾ ಇದೆ. ಇದು ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಏಕಕಾಲಕ್ಕೆ ಚಿತ್ರೀಕರಣಗೊಳ್ತಾ ಇರುವಂತಹ ಮೊದಲ ಭಾರತೀಯ ಚಿತ್ರ ಅಂತಾನೆ ಹೇಳಬಹುದು. ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಸೇರಿದಂತೆ ಹಲವಾರು ಭಾಷೆಗಳಿಗೂ ಕೂಡ ಇದು ಡಬ್ ಆಗ್ತಾ ಇದೆ. ಇನ್ನು ಹೊಸ ಪೋಸ್ಟರ್ ಜೊತೆಗೆ ಚಿತ್ರದ ಅಧಿಕೃತ ದಿನಾಂಕವನ್ನ ಕೂಡ ಬಿಡುಗಡೆ ಮಾಡಲಾಗಿದೆ. ಟಾಕ್ಸಿಕ್ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತನೇ ತಾರೀಕು ವಿಶ್ವದಾದ್ಯಂತ ಬಿಡುಗಡೆಯಾಗ್ತಾ ಇದೆ. ಈ ಹೊಸ ಪೋಸ್ಟರ್ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಸದ್ದು ಮಾಡ್ತಾ ಇದೆ. ಭಾರತೀಯ ಅಭಿಮಾನಿಗಳು ಮಾತ್ರವಲ್ಲದೆ ವಿದೇಶಿಗರು ಕೂಡ ಈ ಸಿನಿಮಾಗಾಗಿ ಕಾತರದಿಂದ ಕಾಯ್ತಾ ಇದ್ದಾರೆ. ಯಶ್ ಅವರ ಶೈಲಿ ಹಾಗೂ ವಿಭಿನ್ನ ಪಾತ್ರವು ಅಭಿಮಾನಿಗಳಲ್ಲಿ ಹೆಚ್ಚಿನ ಕುತೂಹಲವನ್ನ ಹುಟ್ಟುಹಾಕ್ತಾ ಇದೆ. ಟಾಕ್ಸಿಕ್ ಸಿನಿಮಾ ಯಶಸ್ವಿಯಾಗಿ ಹಾಲಿವುಡ್ ಮಟ್ಟದ ಪ್ರೊಡಕ್ಷನ್ ಗುಣಮಟ್ಟವನ್ನ ತಲುಪುವಂತಹ ಪ್ರಯತ್ನದಲ್ಲಿದ್ದು, ಇದು ಭಾರತೀಯ ಸಿನಿಮಾ ಕ್ಷೇತ್ರದಲ್ಲೇ ಹೊಸ ಮೈಲುಗಲ್ಲು ಅಂತಾನೆ ಹೇಳಬಹುದು. ಇನ್ನು ಟಾಕ್ಸಿಕ್ ಸಿನಿಮಾ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋಂಥದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.